ಕಾವು ಭಾಳ ಏರಾಕತೈತ್ರಿ ಅಥಣಿ ಮತಕ್ಷೇತ್ರ. ಅಥಣಿ ಮತಕ್ಷೇತ್ರದಾಗ ಮತ್ತು ಲಕ್ಷ್ಮಣ ಸವದಿಗೆ ಒಂದು ಬಿಗ್ ಶಾಕ್. ಒಂದೊಂದು ವಿಕೆಟ್ ಹೆಂಗೆ ಹೆಂಗೆ ಬೀಳಾಕತ್ತಾವ ನೋಡ್ರಿ. ಲಕ್ಷ್ಮಣ ಸವದಿ ನಾ ಗೆಲುವು ಸಾಧೇ ಸಾಧಿಸ್ತೇನೆ ಅಂತೇಳಿ ಘಂಟಾಘೋಷವಾಗಿ ಹೇಳ್ಕೊತ ಹೊಂಟಾರ. ಅದು ಮತ್ತು ಕಾಗವಾಡ ಕುರ್ಚಿ ತೊಗೊಂಬರ್ತಾರಂತ ತಮ್ಮ ಕ್ಷೇತ್ರದನೇ ಅಸ್ತಿತ್ವವನ್ನು ಬುಡಮೇಲಾಗಾಕತೈತಿ. ಈಗ ಅಲ್ಲಿ ಏನಾಗೈತಿ ಪರಿಸ್ಥಿತಿ, ಅದ್ರ ಬಗ್ಗೆ ಮಾಹಿತಿ ಕೊಡ್ಬೇಕಲ್ರಿ. ಅಥಣಿ ಮತಕ್ಷೇತ್ರದಲ್ಲಿ ಹೇಗೆ ಅಪ್ಪ ಸಾಹೇಬ ಅವತಾಡೆ ಯಾವ ರಣರಂಗ ಹೆಣೆದು ರಣತಂತ್ರಗಳನ್ನ ಹೆಣೆದು ಯುವಕರನ್ನ ಕ್ರೋಢೀಕರಣ ಮಾಡಿ ಒಂದು ಬಿಗಿಶಾಕ್ ಕೊಟ್ಟಿದ್ದ, ಅದೇ ರೀತಿ ಈಗ ಕರ್ನಾಟಕ ರಾಜ್ಯಾದ್ಯಂತ ಪಂಚಮಶಾಲಿ ಧುರೀಣ ತಿರುಗಾಡಿ ಪಂಚಮಶಾಲಿ ಸಂಘಟನೆ ಮಾಡಿದಂಥ ಒಬ್ಬ ಧರ್ಯಪ್ಪ ಟಕ್ಕನ್ನವರಿಗೆ ಬಿಗಿಶಾಕ್ ಕೊಟ್ಟಾರೆ ಲಕ್ಷ್ಮಣ ಸವದಿಗೆ. ಧರ್ಯಪ್ಪ ಟಕ್ಕನ್ನವರ ಮಾಮೂಲಿ ವ್ಯಕ್ತಿ ಅಲ್ರಿ, ನವ ಯುವಕ, ಸಾಮಾಜಿಕ ಚಟುವಟಿಕೆ ಮುಖಾಂತರ ಬಂದವ. ನಲವತ್ತು ಸಾವಿರ ಮತಗಳ ಅವನ ಹತ್ರ ಇರುವಾಗ ಇಡೀ ಗ್ರಾಮ ಮಟ್ಟದಲ್ಲಿ ಕಳೆದ ನಾಲ್ಕು ವರ್ಷದಿಂದ ಸಂಘಟನೆ ಮಾಡಿ ಕಾಂಗ್ರೆಸ್ ಟಿಕೆಟ್ ಪ್ರಬಲ ಆಕಾಂಕ್ಷಿ, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕಾಂಗ್ರೆಸ್ ಟಿಕೆಟ್ ಸಿಗ್ತೈತೆ ಅಂತೇಳಿ ನಿರೀಕ್ಷೆ ಮಾಡ್ಕೊಂತ ಕೂತಿದ್ದ ಧರ್ಯಪ್ಪ ಟಕ್ಕನ್ನವರ್. ಆದರೆ ಧರ್ಯಪ್ಪ ಟಕ್ಕನ್ನವರ್ ರಾಜಕೀಯ ಬದಲಾವಣೆಯ ಕಾರಣಾಂತರದಿಂದ ಇವತ್ತು ಟಿಕೆಟ್ ವಂಚಿತ ಆಗಿ ಸುಮ್ಮನೆ ಇದ್ದಾಗ ಈಗ ದಿಢೀರನೆ ರಮೇಶ ಜಾರಕಿಹೊಳಿ ರಣತಂತ್ರ ಯಾವಾಗಲೂ ನೋಡ್ಬೇಕ್ರಿ. ರಮೇಶ್ ಜಾರಕಿಹೊಳಿನ ಯಾರಾದರೂ ಅಂಡರ್ ಎಸ್ಟಿಮೇಟ್ ಅಂತ ತಿಳ್ಕೊಂಡೇರಿ, ಯಾವಾಗ ಏನಾಕೈತಿ ಗೊತ್ತಿಲ್ಲ. ಸುನಾಮಿ, ಚಂಡಮಾರುತ, ಮಹಾಭಾರತ್, ಇದು ಒಂದು ಕುರುಕ್ಷೇತ್ರ. ಆ ಕುರುಕ್ಷೇತ್ರದಲ್ಲಿ ಈ ಅಶ್ವಮೇಧದ ಕುದುರೆಯನ್ನು ಕಟ್ಟಿ ಹಾಕಲಕ್ಕ ಸಾಧ್ಯ ಇಲ್ಲ ಅನ್ನೋದು ಇವತ್ತು ರಮೇಶ್ ಜಾರಕಿಹೊಳಿ ತೋರಿಸ್ಕೊಟ್ಟಾರ. ಧರ್ಯಪ್ಪ ಟಕ್ಕನವರ, ಅಪ್ಪ ಸಾಹೇಬ್ ಅವತಾಡೆ, ಪ್ರಮುಖ ಸಮುದಾಯದ ಧುರೀಣರು ಸಹಿತ ಓಡೋಡಿ ಬರಾಕತ್ತಾರ. ಇನ್ನು ಉಳಿದಾರ ಇನ್ನು ಇಬ್ಬರು ಪ್ರಮುಖ ಸಮುದಾಯದ ಧುರೀಣರು ಅವರು ಇನ್ನು ನಾಳೆ ನಾಡ್ದ ಇನ್ನು ಅದೊಂದು ದೊಡ್ಡ ವೇದಿಕೆ ಮುಖಾಂತರ ಎಲ್ಲರೂ ಇನ್ನು ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಮಹೇಶ್ ಕುಮಟಳ್ಳಿಗೆ ಬೆಂಬಲ ಕೊಡುವ ಸಲುವಾಗಿ ತಯಾರಾಗಿ ನಿಂತಾರ. ಅಂದ ಮೇಲೆ ಯಾವಾಗ ನಾಮಪತ್ರ ಸಲ್ಲಿಸುವಾಗ ಲಕ್ಷ್ಮಣ ಸವದಿ ಬಹಳ ತುಂಬಾ ನಗುವಿನ ಗೆಲೆ ಗೆಲುವು ಮೀರಿದ್ರು. ಬಹಳ ಜನ ಶೇರ್ಯಾರ ನಾ ಗೆಲುವು ಸಾಧಿಸ್ತೇನಂತೇಳಿ. ಈಗ ಹಿಂತಿರುಗಿ ನೋಡಿರ ಯಾರೂ ಇಲ್ರಿ, ಅಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಯಾಕಂದ್ರ ಭಾರತೀಯ ಜನತಾ ಪಕ್ಷದ ಒಂದು ಶಿಸ್ತುಬದ್ದಿನ ಪಕ್ಷದಲ್ಲಿ ಅನೇಕ ಪ್ರಮುಖ ಹುದ್ದೆಗಳನ್ನು ನಿರ್ವಹಿಸಿ ಅದೇ ಪಕ್ಷಕ್ಕೆ ಈಗ ಮೋಸ ಮಾಡಿದವರು ಯಾರು? ಈಗ ಅಲ್ಲಿ ಕರ್ನಾಟಕ ರಾಜ್ಯದ ದಕ್ಷಿಣ ಭಾರತದಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸಿದಂಥ ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರು ನೇರವಾಗಿ ಇನ್ನು ಅಥಣಿ ಮತಕ್ಷೇತ್ರದ ಅಖಾಡಕ್ಕೆ ಇಳಿಯಾಕತ್ತಾರ. ಈ ಎರಡು ದಿವಸ ವಸ್ತಿ ಇರ್ತಾರ. ಪ್ರಮುಖ ವೀರಶೈವ ಮತ್ತು ಲಿಂಗಾಯತ ಸಮಾಜದ ಮೀಟಿಂಗ್ ಕರೀತಾರ. ಆ ಮೀಟಿಂಗ್ ಕರೆದಾಗ ಯಾವುದೇ ಪರಿಸ್ಥಿತಿಯಲ್ಲಿ ಲಕ್ಷ್ಮಣ್ ಸವದಿ ಗೆಲ್ಲಬಾರದು, ಅವನನ್ನ ಸೋಲಿಸಲೇಬೇಕು ಅನ್ನೋದು ಈ ಯಡಿಯೂರಪ್ಪ ಇನ್ನು ಅಖಾಡಕ್ಕೆ ಇಳ್ದಾರ ಅಂದಮೇಲೆ ಇನ್ನು ರಾಜಕೀಯ ರಣತಂತ್ರ ಬೇರೆ ಆಕೈತ್ರಿ. ಮೋದಿ ಬರಾಕತ್ತಾರ್ರಿ, ಅಮಿತ್ ಶಾ ಬರಾಕತ್ತಾರ, ಯೋಗಿನಾಥ್ ಆದಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಬರಾಕತ್ತಾರ. ಇದಕ್ಕಿಂತಲೂ ಹೆಚ್ಚಿಗೆ ಧರ್ಯಪ್ಪ ಟಕ್ಕನ್ ಯಾವಾಗ ಕಾಂಗ್ರೆಸ್ ಬಿಟ್ಟು ಭಾರತೀಯ ಜನತಾ ಪಕ್ಷದ ಕೈ ಹಿಡಿದ್ರಂದ ಮೇಲೆ ಇನ್ನು ತಿರುಮುರು ಆತು. ಇನ್ನು ಲಕ್ಷ್ಮಣ ಸವದಿಗೆ ಒಂದು ದೊಡ್ಡ ಬಿಗ್ ಶಾಕ್. ಯಾಕಂದ್ರೆ ತನ್ನದೇ ಆದಂಥ ಧರ್ಯಪ್ಪ ಟಕ್ಕನ್ನವರ್ ಪ್ರತಿ ಮನೆ ಮನೆಯಲ್ಲಿ ಕೊರೋನಾದಲ್ಲಿಯೂ ಸಹಿತ ಸಮಾಜ ಸೇವೆ ಮಾಡಿದಂಥ ಅದ್ಭುತ ವ್ಯಕ್ತಿ. ನ ವಿನಯದಿಂದ ಮಾತನಾಡಿಸುವಂತಿ ನವ ಯುವಕ. ಅವನು ಹೊರಗೆ ಬಿದ್ದಂದ್ರೆ ಸಾವಿರಾರು ಯುವಕರು ಜೈ ಜೈ ಧರ್ಯಪ್ಪ ಅಂತಾರ. ಅಂತ ಧರ್ಯಪ್ಪನನ್ನ ಈಗ ಅಖಾಡಾಕ ತಗೊಂಡ ಬಂದಾನಂದ್ರೆ ಎಷ್ಟು ಶಾನ್ಯ ಇರ್ಬೇಕು ರಮೇಶ ಜಾರಕಿಹೊಳಿ. ಇನ್ನು ಏನೇನ ರಣತಂತ್ರ ಹೆಣಿತಾನೋ, ಕಾವು ಭಾಳ ಏರಾಕತೈತಿ. ಇನ್ನು ಸಮೀಪ ಬಂದ ತಕ್ಷಣ ಈಗ ಧರ್ಯಪ್ಪ ಠಕ್ಕನ್ನವ್ರು ಎಂಥ ಠಕ್ಕರ್ ಕೊಡಾಕ ಹೊಂಟಾನಂದ ಮೇಲೆ ಇನ್ನು ಅಥಣಿ ಕ್ಷೇತ್ರದಲ್ಲಿ ಬಿ ಜೆ ಪಿ ಬಾವುಟ ಹಾರಿಸೋ ಸಲುವಾಗಿ ಮಹೇಶ್ ಕುಮಟಳ್ಳಿ ನಗುವಿನ ಗೆಲೆ ಮೀರಾಕತಾನ. ಇನ್ನೂ ಎರಡು ವಿಕೆಟ್ ತರುವ ಸಲುವಾಗಿ ಶತಪ್ರಯತ್ನ ಮಾಡಾಕತ್ತಾರ ರಮೇಶ ಜಾರಕಿಹೊಳಿ. ಇನ್ನು ಅಥಣಿ ಮತದಾರ ಕ್ಷೇತ್ರದವರು ಯಾವ್ಯಾವ ರೀತಿಯ ರಣತಂತ್ರಗಳನ್ನ ಈ ರಾಜಕೀಯ ಧುರೀಣರು ಹೆಣೆಯಾಕತ್ತಾರ, ಅಲ್ಲಿ ಯಾವುದೇ ಪ್ರಭಾವ ಬೀರುವುದಿಲ್ಲ. ಅಲ್ಲಿ ಸ್ಥಳೀಯ ಪ್ರಮುಖರೇ ಸಹಿತ ಭಾರತೀಯ ಜನತಾ ಪಕ್ಷ ಸೇರಿದ ಮೇಲೆ ಗಟ್ಟಿ ಮುಟ್ಟಾಗಿ ಇನ್ನು ಭಾರತೀಯ ಜನತಾ ಪಕ್ಷ ಮೇಲ್ಗೈ ಸಾಧಿಸುವುದು ರಮೇಶ್ ಜಾರಕಿಹೊಳಿ ರಣತಂತ್ರ ಯಾವಾಗಲೂ ಯಶ ಸಾಧುವುದು. ಯಾವಾಗಲೂ ಹಠವಾದಿ ರಮೇಶ್ ಜಾರಕಿಹೊಳಿ, ಯಾವುದಕ್ಕೆ ಹಿಡಿದ ಕೆಲಸ ಬಿಡೋದಿಲ್ಲ. ವಿಧಾನಸೌಧ ಪ್ರವೇಶ ಮಾಡ್ತಾನಂದ್ರೆ ಮಾಡ್ತಾನ್, ಸರ್ಕಾರ ಕೆಡಬೇಕಂದ್ರೆ ಕೆಡುತ್ತಾನ್. ಹದಿನೇಳು ಮಂದಿ ಅಂತ ಒಂದು ಬಾಂಬೆಗೆ ಹೋಗಿ ಸರ್ಕಾರ ಕೆಡಿದಂಥ ಉದಾಹರಣೆ ಭಾಳ ಅದಾವ. ಉಸ್ತುವಾರಿ ಮಂತ್ರಿ ಬೇಕು, ಇದೇ ಜಲಸಂಪನ್ಮೂಲ ಮಂತ್ರಿ ಬೇಕು, ಅದೇ ಕೊಠಡಿ ಬೇಕು, ಅದೇ ಮನೆ ಬೇಕು, ಅದೇ ಕಾರ್ ಬೇಕು. ಇದೆಂತ ಹಠವಾದಿರಿ? ಆ ಹಠ ಸಾಧಿಸುವಂಥ ಈ ರಮೇಶ್ ಜಾರಕಿಹೊಳಿಗೆ ಯಾವುದೇ ರೀತಿಯ ಎದುರಾಳಿಗಳನ್ನ ಎದುರಿಸುವಂಥ ಶಕ್ತಿ ಐತಿ. ಇನ್ನು ಅಥಣಿಯಲ್ಲಿ ಲಕ್ಷ್ಮಣ ಸವದಿಗೆ ಧರ್ಯಪ್ಪ ಟಕ್ಕನ್ನವರು ಬಿಗ್ ಶಾಕ್ ಕೊಟ್ಟರು, ಭಾರಿ ಅವಲಂಬಿತರಾಗಿದ್ರು. ಲಕ್ಷ್ಮಣ ಸವದಿ ಧರ್ಯಪ್ಪ ಟಕ್ಕನ್ನವ್ರು ನನ್ನ ಜೊತೆ ಅದಾನ, ನಲವತ್ತು ಸಾವಿರ ಪಂಚಮಶಾಲಿ ಮತಗಳ ನನಗೆ ಬರಾಕತ್ತಾವ ಅಂಥೇಳಿ. ಆದ್ರೆ ಇನ್ನು ಮುಂದೆ ಧರ್ಯಪ್ಪ ಟಕ್ಕನ್ನವರ ನೇರವಾಗಿ ಅಖಾಡ ಕೇಳೋದು, ಪೆಂಟ್ ಪೆನ್ ಮನೆ ಮನೆ ಅಡ್ಡಾಡಿ ಭಾರೀ ಬಹುಮತದಿಂದ ಮಹೇಶ್ ಕುಮಟಳ್ಳಿ ವಿಧಾನಸಭಾ ಪ್ರವೇಶ ಮಾಡೋದು ಖಚಿತ ಅನ್ನೋದು ಸೂಚಕ ಆತ್ ನೋಡ್ರಿ. ನಿನ್ನೆ ಮೊನ್ನೆ ಒಂದು ಸುದ್ದಿ ಮಾಡಿದ್ನಿ, ಯಾರೋ ತಲೆ ಹಿಡಕ್ರೆ ಏನೇನೋ ಮಾತಾಡ್ತೀರಿ, ಆದ್ರೆ ನೈಜವಾದ ಸುದ್ದಿ ಬಗ್ಗೆ ಮಾತಾಡ್ರಿ. ಈ ಸುದ್ದಿ ಇನ್ನು ಮುಂದೆ ಅಥಣಿ ಭಾಗದಾಗ ಹೆಂಗ ಪಸರಿಸ್ತೈತಿ. ಆ ಕಡೆಯಿಂದ ಅಪ್ಪ ಸಾಹೇಬ್ ಅವತಾಡೆ, ಈ ಕಡೆಯಿಂದ ಟಕ್ಕನ್ನವರ್, ಇನ್ನಿಬ್ಬರ ಪ್ರಮುಖ ಧುರೀಣರು, ಪ್ರಮುಖ ಸಮುದಾಯದ ನೇತೃತ್ವ ವಹಿಸಿದವರು ಇನ್ನು ಅಖಾಡಕ್ಕೆ ಇಳಿಯುವ ಸಲುವಾಗಿ ವೇದಿಕೆ ಸಜ್ಜು ಮಾಡಾಕತ್ತಾರ. ಇನ್ನು ಅಥಣಿಯಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿಸುವ ಸಲುವಾಗಿ ರಮೇಶ್ ಜಾರಕಿಹೊಳಿ ಕೈ ಮೇಲುಗೈ ಹಾಕೈತಿ. ಕಾಗವಾಡದಲ್ಲಿ ಶ್ರೀಮಂತ ಪಾಟೀಲ್ನ ಆರಿಸುವ ಸಲುವಾಗಿ ಅಲ್ಲಿಯೂ ಮೇಲುಗೈ ಸಾಧನೆ ಆಕೈತಿ. ಕಾಗವಾಡ ಮತ್ತು ಅಥಣಿ ರಮೇಶ್ ಜಾರಕಿಹೊಳಿಯ ಪ್ರತಿಷ್ಠಿತ ಕೇಂದ್ರ.
ಆ ಪ್ರತಿಷ್ಠಿತ ಸ್ಥಳಗಳನ್ನು ಯಾವಾಗಲೂ ಕೈ ಬಿಡುವುದಿಲ್ಲ ಅಂತ ಹೇಳ್ಯಾರ ರಮೇಶ್ ಜಾರಕಿಹೊಳಿ. ಶ್ರೀಮಂತ ಪಾಟೀಲ್ ಅವರ ಸಮಾಜ ಸೇವೆ ನೋಡ್ರಿ, ಶ್ರೀಮಂತ ಪಾಟೀಲ್ ಬಡಬಗ್ಗರಿಗೆ ಮಾಡುತ್ತಿರುವ ದಾನ ಧರ್ಮ ನೋಡ್ರಿ, ಅವರ ಚಾರಿಟಿದಿಂದ ಮಾಡುತ್ತಿರುವ ಔಷಧೋಪಚಾರ ಮತ್ತು ರೋಗಿಗಳಿಗೆ ಉಪಚಾರ ಮಾಡುವಂಥ ಸಂಕೇತಗಳು ನೋಡ್ರಿ. ಇವೆಲ್ಲ ಕೌಂಟ್ ಮಾಡಿ ನೋಡಿದ್ರೆ ಇನ್ನು ಕಾಗವಾಡ ಮತ್ತು ಅಥಣಿ ಭಾರತೀಯ ಜನತಾ ಪಕ್ಷ ಮೇಲುಗೈ ಸಾಧಿಸ್ತೈತಿ. ಅದಕ್ಕೆ ಪ್ರಮುಖ ಕಾರಣ ರಮೇಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ತಿಳ್ಕೋರಿ. ಇನ್ನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಲೀಡರ್ಗಳು ಬರಾಕತ್ತಾರ. ಇನ್ನು ತಿರ್ಗಬಾನ ಆಕೈತಿ ಲಕ್ಷ್ಮಣ ಸವದಿಗೆ. ಯಾಕರೆ ಶೇರ್ನೋ ಯಪ್ಪ ಕಾಂಗ್ರೆಸ, ಕಾಂಗ್ರೆಸ್ಗೆ ಹಿಗ್ಗಾಮುಗ್ಗ ಬೇಯುವಂಥ ವ್ಯಕ್ತಿ ಈಗ ಅದೇ ಕಾಂಗ್ರೆಸ್ಸದ ಐದು ಬೆರಳುಗಳಲ್ಲಿ ಮೂರು ಬೆರಳು ಕಿತ್ತು ಬಿದ್ದು ಇನ್ನು ಎರಡು ಬೆರಳುಗಳು ಕಿತ್ತು ಬೀಳ್ತಾವ. ಇನ್ನು ಅವು ಎರಡು ಬೆರಳು ಕಿತ್ತು ಬಿದ್ದ ತಕ್ಷಣ ಕೈ ಏನಾಕೈತಿ? ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ಅನಿಸಿಕೆ ಹಾಕ್ತೀರಿ. ಹಂಗಾದ್ರೆ ಕಾಕನ ಕಡಕ್ ಚಲನ್ ಜವಾರಿ ಸುದ್ದಿಗೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಮಸ್ಕಾರ.